ಜೀವನದ ಈ ಜಂಜಾಟದಲ್ಲಿ ದುಡ್ಡು ಕೊಟ್ರೆ ಎಲ್ಲ ಸಿಗತ್ತೆ ಅಂತ ಹೇಳ್ತಾರೆ. ಆದ್ರೆ ಅತ್ಯಂತ ಬೆಲೆ ಬಾಳುವಂತ ವಸ್ತು ನೆಮ್ಮದಿ ಮತ್ತು ಮನಃಶಾಂತಿ. ಈ ಪ್ರಪಂಚದಲ್ಲಿ ಅತ್ಯಂತ ಶಾಂತಯುತವಾದ ಸ್ಥಳ ಅಂದ್ರೆ ಸ್ಮಶಾನ ಅಂತ ನಾನು ನಂಬ್ತೀನಿ. ಅಲ್ಲಿ ಎಲ್ಲರೂ ನೆಮ್ಮದಿಯಿಂದ ನಿದ್ರಿಸ್ತಾರೆ. ಅಲ್ಲಿ ಹೋಗಿ ನಿಮ್ಮ ಮನಸ್ಸಿನ ಮಾತುಗಳನ್ನೆಲ್ಲ ಹಂಚ್ಕೋಬಹುದು. ಅಲ್ಲಿರೋರು ಅದನ್ನ ಕೇಳ್ತಾರೆ, ಆದ್ರೆ ಉತ್ತರ ಸಿಗದೆ ಇರ್ಬೋದು, ಬಟ್ ಯಾರು ನಿಮ್ಮನ್ನ ಜಡ್ಜ್ ಅಂತೂ ಮಾಡೋಲ್ಲ. ಸ್ಮಶಾನದ ಮೌನನೇ ಹಾಗೆ, ಭಯ ತರಿಸ್ಬೋದು, ಆದ್ರೆ ಮನಸ್ಸಿಗೆ ಏನೋ ಒಂದು ನೆಮ್ಮದಿ ಕೊಡುತ್ತೆ. ಆ ಮೌನಕ್ಕೆ ಹೆದರಿದಂತ ಮನದ ಮಾತುಗಳೇ ಈ ಶವದ ಉಸಿರು ಸಾಲುಗಳು. ಮಸಣ ಮೌನದ ಶಾಂತಿಯಲ್ಲಿ ನೆನಪಿನ ಕರಪುಟದ ಸದ್ದು, ಸಾಗಿದ ಪಯಣದ ದಾರಿಯಲ್ಲಿ ಎದುರಾಗಿದೆ ಅಂತರಾಳದ ರಣಹದ್ದು. ನಡುಗಿದ ಕೈಗಳು, ಬೆದರಿದ ಜೀವ, ಹೆದರಿ ಬೆಂಡಾದ ಈ ದೇಹ, ಕಾಣದ ಸೂರ್ಯನೆಡೆ ದೃಷ್ಟಿಯ ನೆಟ್ಟಿ ಹುಡುಕಿ ಹೆಚ್ಚಾಗಿದೆ ಮನದ ದಾಹ. ಗುರಿಯ ನಡುವೆ ಅಡ್ಡ ಬಂದಂತಹ ಕಲ್ಲು ಮುಳ್ಳಿನ ಹಾದಿ ಇದು, ಸವೆಸಿದಷ್ಟು ಮುಗಿಯದಂತಹ ನೆತ್ತರ ಸೆಳೆಯುವ ಪಯಣವಿದು. ಅರ್ಥವಿಲ್ಲದ ಪ್ರಶ್ನೆಗಳಿಗೆ ಅರ್ಥವಿಲ್ಲದ ಪ್ರಶ್ನೆಗಳಿಗೆ ಅಶ್ರುಗಳಿಂದ ಉತ್ತರ, ಕಣ್ಣು ಕಾಣದ ಕತ್ತಲಿನೆಡೆಗೆ ಮನ ಸಾಗಿದೆ ಹುಡುಕಿ ತನ್ನ ಮಂದಿರ. ಹೆದರಿದ ಈ ಜೀವಕ್ಕೆ, ಬೆದರಿದ ಈ ಮನಕ್ಕೆ ಅಂತರಂಗದ ಮಾತೆ ಬೆದರಿಸಿದೆ. ನೀರವ ಮೌನದಿ ಮುಳುಗಿರುವ ದೇಹಕ್ಕೆ, ನೀರವ ಮೌನದಿ ಮುಳುಗಿರುವ ಈ ದೇಹಕ್ಕೆ ಶವದ ಉಸಿರೇ ತಲ್ಲಣಿಸಿದೆ. ಧನ್ಯವಾದಗಳು.